ಜೀವನ ಒಂದು ಪಯಣ, ಅದನ್ನು ಹಗುರವಾಗಿ, ಸಂತೋಷದಿಂದ, ಸಕಾರಾತ್ಮಕವಾಗಿ ಬದುಕುವುದು ನಮ್ಮ ಕೈಯಲ್ಲಿ. ಇಂದೀಗ ಕೆಲವು ಪ್ರೇರಣಾದಾಯಕ ನುಡಿಮುತ್ತುಗಳನ್ನು ಕೇಳೋಣ. ಜೀವನವು ಒಂದು ಪುಸ್ತಕ, ಪ್ರತಿದಿನವೂ ಹೊಸ ಅಧ್ಯಾಯ ಬರೆಯುವ ಅವಕಾಶ. ಸಣ್ಣ ಸಂತೋಷಗಳನ್ನು ಅರಿತುಕೊಳ್ಳುವವನೇ ದೊಡ್ಡ ಸಂತೋಷವನ್ನು ಕಾಣುತ್ತಾನೆ. ಸಮಸ್ಯೆಗಳು ಬಂದಾಗ ಹತಾಶರಾಗಬೇಡಿ, ಅವು ಪರಿಹಾರಕ್ಕೆ ದಾರಿ ತೋರಿಸುತ್ತದೆ. ನಗು, ಇದು ಜೀವನವನ್ನು ಹಗುರವಾಗಿಸುವ ಅತ್ಯುತ್ತಮ ಔಷಧಿ. ಪ್ರತಿಯೊಂದು ಬೆಳಗ್ಗೆ ಹೊಸ ಕನಸು ಕಾಣಲು ದೇವರು ಕೊಟ್ಟ ಉಡುಗೊರೆ. ಒಳ್ಳೆಯ ಚಿಂತನೆ ಒಳ್ಳೆಯ ಜೀವನಕ್ಕೆ ದಾರಿ. ಜೀವನವನ್ನು ಹೋಲಿಕೆ ಮಾಡದೆ ಅನುಭವಿಸಿ, ಅದೇ ನಿಜವಾದ ಯಶಸ್ಸು. ಇಂದಿನ ಕ್ಷಣವನ್ನು ಹೃದಯಪೂರ್ವಕವಾಗಿ ಬದುಕಿದರೆ ನಾಳೆಯ ಚಿಂತೆ ಕಡಿಮೆ. ಪ್ರತಿದಿನವೂ ಹೊಸ ಅವಕಾಶ, ಅದನ್ನು ಹಿಡಿದುಕೊಳ್ಳುವುದು ನಮ್ಮ ಕೈಯಲ್ಲಿ. ಬಿಟ್ಟುಕೊಡುವುದಕ್ಕಿಂತ ನಂಬಿಕೆ ಇಡುವವನು ಯಾವಾಗಲೂ ಗೆಲ್ಲುತ್ತಾನೆ. ಜೀವನ ಒಂದು ಪಯಣ, ಗಮ್ಯ ಸ್ಥಾನಕ್ಕಿಂತಲೂ ಪಯಣದಲ್ಲಿ ಸಂತೋಷ ಕಂಡುಕೊಳ್ಳಿ. ಮಂದ ಹಾದಿಯಲ್ಲಾದರೂ ಮುನ್ನಡೆಯುವುದು ನಿಲ್ಲುವುದಕ್ಕಿಂತ ಉತ್ತಮ. ಒಳ್ಳೆಯ ಮಾತು, ಒಳ್ಳೆಯ ನಗು, ಇವು ಜೀವನವನ್ನು ಸುಂದರಗೊಳಿಸುವ ಅಮೃತ. ನೀನು ಬದಲಾದರೆ ಜಗತ್ತು ಬದಲಾಗುತ್ತದೆ. ಅವಸರದಲ್ಲಿ ತಾಳ್ಮೆ, ಸಂಕಟದಲ್ಲಿ ಧೈರ್ಯ, ಇವು ಜೀವನದ ನಿಜವಾದ ಬಲ. ಇಂದು ಮಾಡಿದ ಸಣ್ಣ ಒಳ್ಳೆಯ ಕಾರ್ಯ ನಾಳೆಯ ದೊಡ್ಡ ಸಂತೋಷಕ್ಕೆ ಕಾರಣ. ಜೀವನವನ್ನು ಗಂಭೀರವಾಗಿ ಅಲ್ಲ, ಸಂತೋಷದಿಂದ ಬದುಕಿದರೆ ಅದು ನಿಜವಾದ ಸಾಧನೆ. ನೀನು ಬಿತ್ತಿದಂತೆ ಫಲ ಸಿಗುತ್ತದೆ, ಆದ್ದರಿಂದ ಒಳ್ಳೆಯತನ ಬಿತ್ತಿರಿ.
ಪ್ರತಿ ವಿಫಲತೆಯು ಹೊಸ ಅವಕಾಶದ ಬಾಗಿಲು. ನಂಬಿಕೆ ಇದ್ದಲ್ಲಿ ಅಸಾಧ್ಯವೆಂಬುದೇ ಇರುವುದಿಲ್ಲ. ಜೀವನವನ್ನು ಸುಂದರಗೊಳಿಸುವುದು ಹಣವಲ್ಲ, ಸ್ಥಾನಮಾನವಲ್ಲ, ಒಳ್ಳೆಯ ಚಿಂತನೆಗಳು, ಸಂತೋಷದ ನಗು ಮತ್ತು ಸಕಾರಾತ್ಮಕ ಮನೋಭಾವ. ಇಂತಹ ನುಡಿಮುತ್ತುಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಬದುಕೋಣ. ಧನ್ಯವಾದಗಳು. ಇಷ್ಟಪಟ್ಟರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಚಾರಗಳಿಗಾಗಿ ಕನ್ನಡ ಕೊರಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಧನ್ಯವಾದಗಳು.